ಗುರುವೇ ಬ್ರಹ್ಮ ಗುರುವೇ ವಿಷ್ಣು ಗುರುವೇ ಪರಮಹೇಶ್ವರ. ಗುರುವೇ ಬ್ರಹ್ಮ ಗುರುವೇ ವಿಷ್ಣು ಜಗತಂದ ದೀನಬಂಧು ಗುರುವರ. ತಮವ ಕಳೆದು ಬೆಳಕ ತಂದ ದೀನಬಂಧು ಗುರುವರ.
ಮಗು, ಇವತ್ತು ನಾವು ಶೃಂಗೇರಿಯ ವ್ಯಾಸ ಮಂದಿರದಲ್ಲಿದ್ದೀವಿ, ವ್ಯಾಸರ ಸನ್ನಿಧಾನದಲ್ಲಿ. ದೊಡ್ಡ ವಿಚಿತ್ರ ಏನು ಗೊತ್ತಾ? ನಾವು ಆಧ್ಯಾತ್ಮಿಕತೆಯೇ ಬೇರೆ, ಜೀವನವೇ ಬೇರೆ ಅಂದ್ಕೊಂಡ್ಬಿಟ್ಟಿದ್ದೀವಿ. ಅದೆರಡೂ ಹಾಗಾಗೋದಕ್ಕೆ ಸಾಧ್ಯವೇ ಇಲ್ಲ. ಯಾವುದು ಜೀವನವೋ ಅದೇ ಆಧ್ಯಾತ್ಮಿಕತೆ, ಯಾವುದು ಆಧ್ಯಾತ್ಮಿಕತೆಯೋ ಅದೇ ಜೀವನ. ಎರಡೂ ಇಲ್ಲ. ಅದರಲ್ಲೂ ನಮ್ಮ ಭಾರತೀಯ ಪರಂಪರೆಯಲ್ಲಿ ಜನಜೀವನದಲ್ಲಿ ಹಾಸು ಹೊಕ್ಕಾಗ್ಬಿಟ್ಟಿದೆ ಆಧ್ಯಾತ್ಮಿಕತೆ ಅಂತಕ್ಕಂಥದ್ದು ಹೊಕ್ಕು. ಆದರೆ ಕೆಲವು ಪಂಡಿತರು, ಬುದ್ಧಿವಂತರು ಅನ್ನಿಸ್ಕೊಂಡವರು ಆಧ್ಯಾತ್ಮಿಕತೆಯನ್ನು ಬೇರೆ ಅಂತ ಮಾಡಿಬಿಟ್ಟು ಅದು ಕೇವಲ ವಿರಾಗಿಗಳಿಗೆ, ಕೇವಲ ಸನ್ಯಾಸಿಗಳಿಗೆ, ಹಿಮಾಲಯಕ್ಕೆ ಹೋದವ್ರಿಗೆ ಅನ್ನೋ ರೀತಿಯಲ್ಲಿ ಬಿಂಬಿಸ್ಬಿಟ್ಟಿದ್ದಾರೆ ಅಷ್ಟೇ. ಜೀವನದ ನಿತ್ಯ ಜೀವನವೇ ಎರಡಿಲ್ಲ, ಲೌಕಿಕ ಜೀವನ ಆಧ್ಯಾತ್ಮಿಕ ಜೀವನ ಅಂತಿಲ್ಲ, ಇರುವುದು ಒಂದೇ ಜೀವನ. ನಾವು ಅನೇಕರದನ್ನು ಭಾವಿಸ್ಬಿಟ್ಟು ಜನರಿಂದ, ಜನಸಾಮಾನ್ಯರಿಂದ ಅದನ್ನು ದೂರ ಮಾಡಿಬಿಟ್ರಷ್ಟೆ. ಹಾಗಾಗಿ ಏನು ಆಧ್ಯಾತ್ಮಿಕತೆ ಅಂದ್ರೆ ಏನು? ಸರಿಯಾದ ತಿಳುವಳಿಕೆಯನ್ನೇ ಜ್ಞಾನ ಅಂತ ಕರೆಯೋದು, ಇನ್ನೇನಿಲ್ಲ. ಸರಿಯಾದ ತಿಳುವಳಿಕೆ, ಸರಿಯಾದ ತಿಳುವಳಿಕೆ ಅಂದ್ರೆ ಹಾಗಾದ್ರೆ ಈಗ ನಾವು ತಪ್ಪು ತಿಳುವಳಿಕೆಯಲ್ಲಿ ಇದ್ದೀವಿ ಅಂತ ಅಷ್ಟೆ. ನಮ್ಮ ತಪ್ಪು ತಿಳುವಳಿಕೆಯನ್ನು ದೂರ ಮಾಡಿ ಅದಕ್ಕೆ ಸರಿಯಾದ ರೀತಿಯಾದಂಥ ಅರ್ಥವನ್ನು ಕಲ್ಪಿಸಿದಾಗ ಅದೇ ಆಧ್ಯಾತ್ಮ, ಇನ್ನೇನೂ ಇಲ್ಲ. ಯಾರು ತಪ್ಪು ತಿಳ್ಕೊಂಡಿರೋದು?
<laughs> ಈಗ ಏನಾಗತ್ತೆ ಅಂದರೆ, ದಿನ ನಾವು ಮಲಗಿರ್ತೀವಿ, ಬೆಳಗ್ಗೆ ಏಳ್ತೀವಿ. ಎದ್ದ ತಕ್ಷಣ ಏನಾಗತ್ತೆ? ನಾನು ಅನ್ನೋನಿದ್ದೀನಿ, ಸುತ್ತ ನೋಡ್ತೀನಿ, ಈ ಜಗತ್ತು ಅನ್ನೋದಿದೆ, ನಾನೂ ಇದ್ದೀನಿ, ಈ ಜಗತ್ತೂ ಇದೆ. ನಾನು ಜಗತ್ತು ಇದ್ಮೇಲೆ ನಮ್ಮನ್ನು ಸೃಷ್ಟಿ ಮಾಡಿದೊಬ್ಬ ಇರಬೇಕು, ಅವನೇ ಸೃಷ್ಟಿಕರ್ತ ಅಂತ ನಾವು ಅನ್ಕೋತಾ ಹೋಗ್ತೀವಿ. ಹಾಗಾಗಿ <laughs> ಇದು ಯಾರು ಇಲ್ಲಿ ತಪ್ಪು ತಿಳ್ಕೊಂಡಿರೋದು? ಮೂರನ್ನೂ ತಪ್ಪು ತಿಳ್ಕೊಂಡಿದ್ದೀವಿ. ನನ್ನನ್ನು, ಜಗತ್ತನ್ನು ಮತ್ತು ಸೃಷ್ಟಿಕರ್ತನಾದ ಭಗವಂತನನ್ನು ಮೂರನ್ನು ಬೇರೆ ಬೇರೆ ಅಂತ ಮಾಡಿ ಬೇರೆ ಬೇರೆಯಾಗಿ ತಿಳ್ಕೊಂಡು ಮತ್ತು <laughs> ಎಲ್ಲವನ್ನು ಭ್ರಮಾಲೋಕದಲ್ಲಿ ಭಾವಿಸ್ತಾ ಅದೇ ಸತ್ಯ ಅಂತ ಭಾವಿಸ್ತಿದ್ದೇವೆ ಅಷ್ಟೆ. ಇದೆಲ್ಲ ಹೇಳೋದು ನಿಂಗೆ ಅರ್ಥ ಆಗಲ್ಲ ಅನ್ಸತ್ತೆ. ಏನು ಗೊತ್ತಾ, ನೇರವಾಗಿ ನಿಂಗೆ ಉತ್ತರ ಹೇಳಬೇಕು ಅಂತಂದರೆ, ಈಗ ಏನು ಭ್ರಮಾಲೋಕ ಅಂತಂದ್ರೆ, ಈಗ ನಾನಿದ್ದೀನಿ, ಹಾಗೆ ನಾನು ಯಾವಾಗಲೂ ನಾನು ಅಂದರೆ ದೇಹ ಅನ್ಕೊಂಡ್ಬಿಟ್ಟಿದ್ದೀನಿ. ಮೊದಲನೆಯ ಅಜ್ಞಾನ ಯಾವುದಪ್ಪ? ಈ ದೇಹ ನಾನು, ಮನಸ್ಸು ನಾನು, ಬುದ್ಧಿ ಚಿತ್ತ ಅಹಂಕಾರಗಳು ನಾನು ಅಂದ್ಕೊಂಡಿರೋದೇ ನಿಜವಾದಂತಹ ಮೊದಲನೆಯ ಅಜ್ಞಾನ, ಕೊನೆಯ ಅಜ್ಞಾನ, ಯಾವಾಗಲ ಅಜ್ಞಾನವೂ ಕೂಡ ಅದೇ. ದೇಹ ನಾನು ಅಂದ್ಕೊಂಡ್ಬಿಟ್ಟಿದ್ದೀನಿ, ಮನಸ್ಸು ಬುದ್ಧಿ ಚಿತ್ತಗಳು ನಾನು ಅಂದ್ಕೊಂಡ್ಬಿಟ್ಟಿದ್ದೀನಿ. <laughs> ಇದೇ ಭ್ರಮ. ಜ್ಞಾನ ಅಂದ್ರೇನು? ಇದು ಏನು ನೋಡ್ತಾ ಇದೆಯಾ? ಇದು ರೂಪ, ಇದು ರೂಪ ಅಷ್ಟೆ. ಅದ್ರ ಸ್ವರೂಪ ಯಾವುದು? ನಾನು ಯಾವಾಗಲೂ ಇರ್ತಕ್ಕಂಥವನು. ಈಗ ಒಂದು ಉದಾಹರಣೆ ಹೇಳ್ತೀನಿ ನಿನಗೆ. ಈಗ ಒಂದು 65 ವರ್ಷದ ಹಿಂದೆ ಈ ದೇಹ ಇರಲಿಲ್ಲ, ಈಗ ಈ ದೇಹ ಇದೆ. ಇನ್ನು ಕೆಲವು ಕಾಲ ಕಳೆದ ಮೇಲೆ ಇದು ಹೋಗುತ್ತೆ, ಮಣ್ಣಲ್ಲಿ ಮುಚ್ಚೋ, ಕಟ್ಟಿಗೆ ಹಾಕ್ಸುಟ್ಟೋ ಏನೋ ಮಾಡ್ಬಿಡ್ತಾರೆ, ಹೊರಟು ಹೋಯ್ತು ಅಲ್ಲಿಗೆ. ಹಾಗಾದರೆ ನಾನಿಲ್ವೇ? ಇದು ಪ್ರಶ್ನೆ. ನಾನಿದ್ದೇ ಇದ್ದೀನಿ, ನಾನು ಯಾವಾಗಲೂ ಇದ್ದೀನಿ. ಏನಾಗಿದ್ದೆ ನಾನು? ಹಿಂದೆ ಅವ್ಯಕ್ತನಾಗಿದ್ದೆ, ಈಗ ವ್ಯಕ್ತನಾಗಿದ್ದೀನಿ ಅಷ್ಟೆ. ಕಾಣ್ತಾ ಇರಲಿಲ್ಲ ಹಿಂದೆ, ಅವ್ಯಕ್ತನಾಗಿದ್ದೆ, ಈಗ ದೇಹ ರೂಪದಲ್ಲಿ ವ್ಯಕ್ತವಾಗಿ ಕಾಣಿಸ್ತಾ ಇದ್ದೀನಿ ಅಷ್ಟೆ. ಮತ್ತೆ ಕೆಲವು ಕಾಲ ಕಳೆದ ಮೇಲೆ ಈ ದೇಹ ಸುಟ್ಟು ಹಾಕ್ತಾರೆ, ಆವಾಗ ಅವ್ಯಕ್ತವಾಗತ್ತೆ. ಅಂದರೆ ನಾನು ಅವ್ಯಕ್ತದಿಂದ ಬಂದು ವ್ಯಕ್ತವಾಗಿ ಮತ್ತೆ ಅವ್ಯಕ್ತಕ್ಕೆ ಹೋಗ್ತಿದ್ದೀನಿ ಹೊರತು ಈ ದೇಹವೇ ನಾನಲ್ಲ. ಈ ದೇಹ ಹೊರಟೋದ್ರೆ ನಾನು ಹೊರಟೋದೆ. ಯಾರೇ ಆದರೂ ದೇಹ ಹೊರಟೋದ್ಮೇಲೆ ಅವರೇ ಹೊರಟೋದ್ರು ಅಂತಲ್ಲ, ಹಾಗೆ ಅಂದ್ಕೊಳ್ಳೂಬಾರ್ದು. ಹಾಗಾಗಿ ಮೊದಲನೆಯ ಅಜ್ಞಾನ ನನ್ನನ್ನು ನಾನು ತಿಳ್ಕೊಳ್ತಕ್ಕಂಥದ್ದೇ ನಿಜವಾದಂಥ ಆಧ್ಯಾತ್ಮಿಕತೆ ಅಷ್ಟೇ. Spirituality to know yourself, who am I, ನಾನು ಯಾರು ಅಂತ ತಿಳ್ಕೊಳ್ಳೋದೆ.
ಅದನ್ನ ಸ್ವರೂಪ ದರ್ಶನ, ಸ್ವಸ್ವರೂಪ ದರ್ಶನ. ಸ್ವ ಅಂದ್ರೆ ನನ್ನ ಸ್ವರೂಪವನ್ನು ತಿಳ್ಕೊಳ್ಳೋದು. ರೂಪವನ್ನೇ ನೋಡಿ ಇದೇ ನಾನು, ಇದೇ ನನ್ನ ಸ್ವರೂಪ ಅನ್ನೋ ಭಾವನೆಯಲ್ಲಿ ಭ್ರಮೆಯಲ್ಲಿದ್ದೀವಲ್ಲ, ಅದನ್ನು ಹೊಡೆದೋಡಿಸಿ ನನ್ನ ನಿಜವಾದ ಸ್ಥಿತಿ ಯಾವುದು ಅಂತ ತಿಳ್ಕೊಂಡು ಈ ಜಗತ್ತಿನಲ್ಲಿ ಬಾಳ್ಬೇಕು. ಎಲ್ಲವನ್ನ ಬಿಟ್ಟೋಗಕ್ಕಲ್ಲ ನಾವು ಬಂದಿರೋದು, ಎಲ್ಲವನ್ನ ಅನುಭವಿಸಕ್ಕೆ ಬಂದಿರೋದು. ಆದರೆ ಆ ಅನುಭವಿಸುವಾಗಲೂ ನಾನು ಯಾರು ಅನ್ನುವ ಪ್ರಜ್ಞಾ ಸ್ಥಿತಿಯನ್ನು ಉನ್ನತೀಕರಣ ಮಾಡ್ಕೊಂಡು ಹೋಗ್ತಕ್ಕಂಥದ್ದು. ಏನಾಗ್ಬಿಟ್ಟಿದೆ, ನಾವೆಲ್ಲವೂ ಕೂಡ ನಮಗೆ ನಾವೇ ಬೇರೆಯಾಗ್ಬಿಟ್ಟಿದ್ದೀವಿ. ಈ ಪ್ರಕೃತಿಯಲ್ಲಿ ನೋಡು, ಎಲ್ಲ ಮರಗಿಡಗಳನ್ನು ನೋಡು, ಆಕಾಶದಲ್ಲಾಡುವ ಹಕ್ಕಿಗಳನ್ನು ನೋಡು, ಎಲ್ಲವೂ ಕೂಡ ಆನಂದಮಯವಾಗಿದೆ. ಯಾಕೆಂದ್ರೆ ಈ ಜಗತ್ತೇ ಆನಂದಮಯ. ಈ ಜಗತ್ತು ಸಚ್ಚಿತ್ ಆನಂದ ಸ್ವರೂಪ. ಅವೆಲ್ಲವೂ ಕೂಡ ಆನಂದವಾಗಿದೆ. ಆನಂದವಾಗಿ ಇಲ್ಲದೆ ಇರೋನು ಯಾರಪ್ಪ ಅಂದ್ರೆ ಮನುಷ್ಯ ಒಬ್ಬನೇ. ಯಾಕೆಂದ್ರೆ ಎಲ್ಲ ಜೀವ ಜಂತುಗಳು ಇಡೀ ಪ್ರಕೃತಿ ಒಂದಾಗಿದೆ, ಅವು ಬೇರೆ ಆಗಿಲ್ಲ. ಮನುಷ್ಯ ಏನ್ ಮಾಡ್ಕೊಂಡಿದ್ದಾನೆ, ಈ ಪ್ರಕೃತಿಯಿಂದ ಹೊರಗಡೆ ಬಂದ್ಬಿಟ್ಟು ನಾನು ಬೇರೆ, ಈ ಪ್ರಕೃತಿ ಬೇರೆ, ಈ ಜಗತ್ತು ಬೇರೆ, ಈ ಹೀಗೆ ಬೇರೆ ಮಾಡ್ಕೊಂಡಿದ್ದಾನೆ. ಆದರೆ ನೀವು ತಕ್ಷಣ ಕೇಳ್ಬಿಡ್ಬೋದು, ಹಾಗಾದ್ರೆ ಪಶು ಪ್ರಾಣಿ ಕ್ರಿಮಿಕೀಟಗಳಿಗೆ ಅವೇ ಗೊತ್ತಿಲ್ವಲ್ಲ, ಅವೆಲ್ಲ ಒಂದೇ ಅಂತ ಅನ್ಕೊಂಡ್ಬಿಟ್ಟಿದ್ಯಲ್ಲ, ಅವೆಲ್ಲ ಜ್ಞಾನಿಗಳ ಅಂದ್ರೆ ಅವೆಲ್ಲವೂ ಪ್ರಕೃತಿಯಲ್ಲಿ ಬೆರೆತಿದೆ ನಿಜ, ಆದರೆ ಪ್ರಜ್ಞಾಪೂರ್ವಕವಾಗಿ ಬೆರೆತಿಲ್ಲ, ಪ್ರಜ್ಞಾಪೂರ್ವಕವಾಗಿ ಬೆರೆತಿಲ್ಲ. ಹಾಗಾಗಿ ಅವನ ಜ್ಞಾನಿ ಅಂತ ಹೇಳಕ್ಕಾಗಲ್ಲ. ಆದರೆ ಮನುಷ್ಯ ಯಾವಾಗ ಪ್ರಜ್ಞಾಪೂರ್ವಕವಾಗಿ ಆ ಪ್ರಕೃತಿಯಲ್ಲಿ ಒಂದಾಗ್ತಾನೆ, ಮಹಾ ಚೈತನ್ಯದಲ್ಲಿ ಒಂದಾಗ್ತಾನೆ, ಆಗ ಅವನು ನಿಜವಾದ ಜ್ಞಾನಿ. ನಿನಗೆ ಅರ್ಥ ಆಗ್ಲಿ ಅಂತ ಒಂದಾಗ್ಲಿ ಅಂತ ಹೇಳ್ತಿದ್ದೀನಿ. ಅವನು ಯಾವಾಗಲೂ ಒಂದೇನೆ, ಅವನೇನು ಬೇರೆ ಆಗಿಲ್ಲ. ಆದರೆ ಬೀಗ ಬೇರೆ ಅಂತ ಅನ್ಕೊಂಡ್ಬಿಟ್ಟಿದ್ದಾನೆ. ಕೆಲವು ಉದಾಹರಣೆ ಹೇಳಿದ್ರೆ ನಿಂಗೆ ಅರ್ಥ ಆಗತ್ತೆ. ಈಗ ನಿನಗೆಯ ನಿಮ್ಮಮ್ಮ ಅವರು ಪ್ರಯಾಣ ಮಾಡುವಾಗ, ಅಂದ್ರೆ ಅಂತಿಮ ಕಾಲದಲ್ಲಿ ಅವ್ರದ್ದು ತೊಟ್ಕೋತಾ ಇದ್ದ ಎರಡು ಬಳೆ ಕೊಟ್ರು, ಒಂದ್ ಜೊತೆ ಬಳೆ. ನೀ ತಗೊಂಡು ಹೋಗಿ ಅಯ್ಯೋ ಇದು ಹಳೆ ಬಳೆ ಅಂತ ಹೇಳಿ ನೀನು ಅದಕ್ಕೊಂದು ಲೋಲಾಕೋ, ಒಂದು ಉಂಗುರ, ಒಂದು ಸಣ್ಣ ಚೈನು ಮಾಡಿಸ್ಕೊಂಬಂದೆ. ಅವೆಲ್ಲ ನಿನ್ನ ಕೈಲಿದ್ದಾಗಲೂ ನಿನಗೇನನ್ಸತ್ತೆ, ಅಯ್ಯೋ ನಮ್ಮಮ್ಮ ಕೊಟ್ಟಿದ್ದು ನಾ ಮುರಿಸ್ಬಿಟ್ಟೆ, ಅಪ್ಪಾಜಿ ನಾ ಮಾಡಿದ ತಪ್ಪ ಅಂತ ಕೇಳ್ತೀಯ. ಆದ್ರೆ ನೀನು ಅರ್ಥ ಮಾಡ್ಕೋ, ನಿಮ್ಮಮ್ಮ ಕೊಟ್ಟಿದ್ದ ಬಳೆಯಲ್ಲಿದ್ದಿದ್ದು ಚಿನ್ನನೇ, ಈಗ ನೀನು ಏನು ಲೋಲಾಕು ಇದೆಲ್ಲ ಮಾಡಿಸ್ಕೊಂಬಂದಿದೀಯಾ, ಇದೆಲ್ಲವೂ ಕೂಡ ಚಿನ್ನನೇ. ನಿಮ್ಮಮ್ಮ ಕೊಟ್ಟಿದ್ದ ಚಿನ್ನ ಎಲ್ಲೂ ಹೋಗ್ಲಿಲ್ಲ, ರೂಪ ಬದಲಾಗೋಯ್ತಷ್ಟೇ. ಬಳೆ ಇದ್ದಿದ್ದು ಕಿವಿ ಓಲೆ ಆಯಿತು, ಒಂದು ಸಣ್ಣ ಚೈನ್ ಆಯಿತು. ನಾವು ರೂಪ ಬದಲಾದ ತಕ್ಷಣ ನಾವು ಯಾಕೆ ನೊಂದ್ಕೋಬೇಕು? ರೂಪಗಳು ಬದಲಾಗತ್ತೆ, ಆದರೆ ಸ್ವರೂಪ ಬದಲಾಗಲ್ಲ. ಚಿನ್ನ ಸ್ವರೂಪ ಅದು ಹಾಗೆ ಇರತ್ತೆ, ರೂಪ ಬದಲಾಗ್ತಿರತ್ತೆ. ಹಾಗೆ ಈ ನಮ್ಮ ರೂಪಗಳು ಬದಲಾಗ್ತಾ ಇರತ್ತೆ. <laughs> ಇಷ್ಟೆಲ್ಲ ನಿನಗೆ ಅರ್ಥ ಆಗಲ್ಲ ಅಂತ ನನಗೆ ಗೊತ್ತು. ಏನಪ್ಪ ಹಾಗಾದ್ರೆ ನಾವು ನಿತ್ಯ ಜೀವನದಲ್ಲಿ ಆಧ್ಯಾತ್ಮಿಕತೆ ಅಂದ್ರೆ ಏನಪ್ಪ ಅಂದ್ರೆ ನಮಗೆ ಚೆನ್ನಾಗಿ ಗೊತ್ತಿರಬೇಕು, ದಿನನಿತ್ಯದಲ್ಲಿ ಗೊತ್ತಿರಬೇಕು. ಏನು ಗೊತ್ತಿರಬೇಕು? ನಾನು ಈ ಜಗತ್ತಿನಲ್ಲಿ ಪರ್ಮನೆಂಟ್ ಅಲ್ಲ, ನಾನು ಬಂದು ಹೋಗುವವನು. ಇವತ್ತು ಜಗತ್ತಿನಲ್ಲಿ ಅತ್ಯಾಚಾರ, ಅನಾಚಾರಗಳು, ಇಷ್ಟೊಂದು ಮೋಸ ಎಲ್ಲ ನಡೀತಿದೆ ಅಂತಂದ್ರೆ ಅದಕ್ಕೆ ಕಾರಣ ಏನು ಗೊತ್ತಾ? ಪ್ರತಿಯೊಬ್ಬರೂ ಭಾವಿಸ್ತಾರೆ ತಾವು ಈ ಜಗತ್ತಿನಲ್ಲಿ ಪರ್ಮನೆಂಟ್ ಅಂತ. ಅದಕ್ಕೆ ಎಷ್ಟು ಆಸ್ತಿ ಮಾಡಿದ್ರೂ ಸಾಲದು, ಎಷ್ಟು ಕೂಡಿಟ್ರೂ ಸಾಲದು, ಏನು ಮಾಡಿದ್ರೂ ಸಾಲದು. ಯಾಕೆ? ಮನುಷ್ಯ ಬರ್ಸ್ತಾನೆ, ಇದು ನಾನು ಈ ಜಗತ್ತಿನಲ್ಲಿ ಪರ್ಮನೆಂಟ್ ಅಂತ ಭಾವಿಸ್ಬಿಡ್ತಾನೆ. ಯಕ್ಷ ಪ್ರಶ್ನೆಯಲ್ಲಿ ಅದೇ ಬರುತ್ತೆ. ಯಕ್ಷ, ಈ ಪಾಂಡವರು ನೀರು ಕುಡಿಯೋಕೆ ಬರ್ತಾರೆ ಕೊಳದ ಬಳಿ. ಕೊಳದ ಬಳಿ ನೀರು ಕುಡಿಯೋಕೆ ಬಂದಾಗ ಮರದಲ್ಲಿದ್ದ ಯಕ್ಷ ಕೇಳುತ್ತೆ, ನನ್ನ ಪ್ರಶ್ನೆಗಳಿಗೆಲ್ಲ ಉತ್ತರ ಹೇಳಿ ಆಮೇಲೆ ನೀರು ಕುಡೀರಿ, ಇಲ್ಲದೆ ಹಾಗೆ ಕುಡಿದ್ರೆ ನೀವು ಸತ್ತೋಗ್ಬಿಡ್ತೀರಿ ಅಂತ. ಎಲ್ಲ ಭೀಮ, ಅರ್ಜುನ, ನಕುಲ, ಸಹದೇವರೆಲ್ಲರೂ ಕುಡಿದು ಬಿಡ್ತಾರೆ, ಎಲ್ಲರೂ ಕೆಳಗಡೆ ಬಿದ್ದಿದ್ದಾರೆ. ಕೊನೆಗೆ ಧರ್ಮರಾಯ ಬರ್ತಾನೆ, ನೀರು ಕುಡಿಬೇಕು. ಆ ಯಕ್ಷ ಹೇಳುತ್ತೆ, ನಿಲ್ಲು, ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಬಿಟ್ಟು ಆಮೇಲೆ ನೀನು ಹೇಳು ನನಗೆ, ನೀರು ಕುಡಿ, ಇಲ್ಲೇ ನಿನ್ನ ತಮ್ಮಂದ್ರಿಗಾದ ಗತಿನೇ ನಿನಗಾಗತ್ತೆ. ಅನೇಕ ಪ್ರಶ್ನೆಗಳನ್ನು ಯಕ್ಷ ಕೇಳುತ್ತಾ ಹೋಗುತ್ತೆ. ಅದರಲ್ಲಿ ಒಂದು ಪ್ರಮುಖವಾದ ಪ್ರಶ್ನೆ ಏನು ಗೊತ್ತಾ? ಈ ಜಗತ್ತಿನಲ್ಲಿ ಅತ್ಯಂತ ಆಶ್ಚರ್ಯಕರವಾದ ಸಂಗತಿ ಯಾವುದು? ಈ ಜಗತ್ತಿನಲ್ಲಿ ಅತ್ಯಂತ ಆಶ್ಚರ್ಯಕರವಾದಂಥ ಸಂಗತಿ ಯಾವುದು ಅಂತ ಯಕ್ಷ ಕೇಳುತ್ತೆ. ಆಗ ಧರ್ಮರಾಯ ಏನ್ ಕೊಡ್ತಾನೆ ಹೇಳ್ತಾನೆ ಗೊತ್ತಾ? ತನ್ನ ಬಂಧು ಬಾಂಧವರೆಲ್ಲರೂ ಕಣ್ಣು ಮುಂದೆನೆ ಹೋಗ್ತಾ ಇದ್ರುವೆ ಮನುಷ್ಯ ಮಾತ್ರ ಭಾವಿಸ್ತಾನೆ ತಾನು ಈ ಜಗತ್ತಿನಲ್ಲಿ ಸ್ಥಿರ. ತನ್ನ ಕಣ್ಣು ಮುಂದೆನೆ ಹೋಗ್ತಿದ್ದಾರೆ, ನೋಡ್ತಾ ಇದ್ದಾನೆ, ಎಲ್ಲರೂ ಹೋಗ್ತಾ ಇದ್ದಾರೆ, ಒಬ್ಬೊಬ್ಬರಾಗಿ ಹೋಗ್ತಿದ್ದಾರೆ. ಆದ್ರೂ ಮನುಷ್ಯ ಭಾವಿಸ್ತಾನೆ ತಾನು ಈ ಜಗತ್ತಿನಲ್ಲಿ ಪರ್ಮನೆಂಟ್. <laughs> ಇದು ಅತ್ಯಂತ ಆಶ್ಚರ್ಯಕರವಾದಂಥ ಸಂಗತಿ ಅಂತೇಳಿ.
ಗೊತ್ತಾಗ್ಬೇಕು ನಮಗೆ. ಏನ್ ಗೊತ್ತಾಗಬೇಕು? ನಾವು ಕೂಡ ಇಲ್ಲಿ ಇರೋರಕ್ಕೆ ಬಂದಲ್ಲ, ನಾವು ಹೊರಡಕ್ಕೆ ಬಂದವರು ಅನ್ನೋದು ಮೊದಲು ಗೊತ್ತಾಗ್ಬೇಕು. ಆಧ್ಯಾತ್ಮಿಕತೆ ಅಂದ್ರೆ ಮೊದಲು ಗೊತ್ತಾಗಬೇಕು. ಆಗ ನಮ್ಮ ನಡವಳಿಕೆಗಳು, ನಮ್ಮ ಚಿಂತನೆಗಳೆಲ್ಲ ಬದಲಾಗ್ತಾನೆ ಹೋಗುತ್ತೆ. ಮೊದಲು ಗೊತ್ತಾಗಬೇಕು, ನಾವು ಇಲ್ಲಿ ಇರೋಕ್ ಬಂದವರಲ್ಲ, ಇರೋಕ್ಕಾಗೋದೂ ಇಲ್ಲ. ನೀನು ಹಾಗಂದುಕೊಂಡು ಮಾತ್ರಕ್ಕೆ ಹೋಗ್ಲಿ ಇರಕ್ಕೆ ಸಾಧ್ಯವಾ? ಎಷ್ಟು ವರ್ಷ ಇರಕ್ಕೆ ಸಾಧ್ಯ? ಪೂರ್ಣ ಆಯಸ್ಸು ಅಂದ್ರೆ ನಮ್ಮ ವೇದಗಳ ಕಾಲದಲ್ಲಿ 120 ವರ್ಷ ಮನುಷ್ಯನ ಆಯಸ್ಸು ಅಂದ್ರು. ಅಷ್ಟು ವರ್ಷನೇ ಇರಕ್ಕಾಗಲ್ಲ. ಆಯ್ತು, ಅಷ್ಟು ಇದೆ ಅಂದ್ರೆ ಎಷ್ಟು ವರ್ಷ ಇರಕ್ಕೆ ಸಾಧ್ಯ? ಅದರಿಂದ ಹೋಗೋಕ್ಕೆ ಮುಂಚೆ ಈ ಮಾನವ ಜನ್ಮವನ್ನ ತಗೊಂಡು ಬಂದ ಮೇಲೆ ನಾನು ಯಾರು ಅನ್ನೋದನ್ನು ತಿಳ್ಕೋಬೇಕು. ಯಾರು ನಾನು? ಇದುವರೆಗೆ ಏನು ಅನ್ಕೊಂಡಿದ್ದೆ? ಭ್ರಮೆ. ಈ ದೇಹ ನಾನು, ಈ ದೇಹಕ್ಕೆ ಏನಾರು ಆದ್ರೆ ನನಗೆ ನೋವು, ಮನಸ್ಸು ನಾನು, ಮನಸ್ಸಿಗೆ ನೋವಾದ್ರೆ ನಾನು ಅಳ್ತೀನಿ. ಈ ದೇಹ ಮನಸ್ಸು ಎಲ್ಲ ಉಪಕರಣಗಳೇ ಹೊರತು ಇವೇ ನಾನಲ್ಲ. ಈ ದೇಹ ಮನಸ್ಸು ಇಂದ್ರಿಯಗಳು ಭಗವಂತ ಏನ್ ಕೊಟ್ಟಿದ್ದಾನೆ, ಇದು ಕೇವಲ ಉಪಕರಣಗಳೇ ಹೊರತು ಇದು ನಾನಲ್ಲ. ಇದನ್ನು ಉಪಯೋಗ ಮಾಡ್ಕೋಬೇಕಷ್ಟೇ. ನಾವೇನ್ ಮಾಡಿದೀವಿ ಭ್ರಮೆಯಲ್ಲಿ ಇದೇ ನಾನು, ಇದೇ ನಾನು, ಇದೇ ನಾನು ಅಂತ ತಿಳ್ಕೊಂಡು ಸಂಕಷ್ಟಕ್ಕೆ ಗುರಿಯಾಗ್ಬಿಟ್ಟಿದ್ದೀವಿ ಅಷ್ಟೆ. ಅದರಿಂದ ನಮ್ಮ ಎಲ್ಲ ಕಷ್ಟಗಳ, ಎಲ್ಲ ವ್ಯಥೆಗಳ ಮುಖ್ಯವಾದದ್ದೇನಪ್ಪ ಅಂದ್ರೆ ಇದು ನಾನು, ನಾನು ಯಾವಾಗಲೂ ಇರ್ತಕ್ಕಂಥವನು. ಹಾಗಾಗಿ ಮನುಷ್ಯ ಸ್ವಾರ್ಥಿ ಆಗ್ತಕ್ಕಂಥದ್ದು. ನಿಜ ಗೊತ್ತಾಗಬೇಕು, <laughs> ನಾನು ಬಂದು ಹೋಗುವನು, ಈ ದೇಹ ನಂದಲ್ಲ, ಇದು ಇವತ್ತಿದೆ ನಾಳೆ ಹೋಗುತ್ತೆ ಅನ್ನುವ ಸತ್ಯದ ಅರಿವು ನಂದಾದಾಗ ಮಿಕ್ಕಿದ ಆಧ್ಯಾತ್ಮಿಕತೆ ಅನ್ನೋದು ತಾನೇ ತಾನಾಗಿ ಬರುತ್ತೆ. ಸತ್ಯ ಗೋಚರ ಆಗ್ಬೇಕು. ನಮ್ಮ ಕಣ್ಮೆದುರಿಗೇನೆ ಎಷ್ಟು ಜನ ಹೋಗ್ಬಿಟ್ರು, ಆದರೆ ನಾನು ಮಾತ್ರ ಇಲ್ಲಿ ಪರಮನೆಂಟ್ ಪರಮನೆಂಟ್ ಯಾವಾಗಲೂ ಇರೋನು ಅಂತ ಅನ್ಕೊಂಡ್ಬಿಡ್ತೀವಲ್ಲ, ಇದಕ್ಕಿಂತ ಹುಚ್ಚುತನ ಇದೆಯಾ? ಇದೊಂದು ವಿಚಾರ ನಮ್ಮ ಮನಸ್ಸಿಗೆ ಒಳಗಡೆ ಮಂಥನ ಆಗಕ್ಕೆ ಶುರುವಾದರೆ, ಅಂದ್ರೇನು, ನಾನು ಈ ಜಗತ್ತಿನಲ್ಲಿ ಪರ್ಮನೆಂಟ್ ಅಲ್ಲ ಅಂತಕ್ಕಂಥದ್ದು ನಿಮಗೆ ಅರ್ಥವಾಗಕ್ಕೆ ಶುರುವಾದರೆ ಆಗ ನಿಮಗೆ ಗೊತ್ತಾಗತ್ತೆ ಈ ಜಗತ್ತಿನ ಸತ್ಯ ಏನು ಅಂತೇಳಿ. ಹಾಗಾಗಿ ಒಂದು ಗೊತ್ತಾಗಬೇಕು, ನಾನು ಇಲ್ಲಿ ಸತ್ಯ ಅರ್ಥ ಮಾಡ್ಕೋಬೇಕು. ಇರು, ನಿನ್ನ ಪ್ರಾರಬ್ಧದಲ್ಲಿ ಹತ್ತತ್ತಸ್ತಿನ ಮನೆ ಕಟ್ಕೊಂಡು ಇರ್ಬೇಕಾದ್ರೆ ಇರು, ಯಾರು ಬೇಡ ಅಂದವರು, ಬೇಡ ಅಂತ ಯಾರೂ ಹೇಳ್ತಿಲ್ಲ. ವೈಭವದ ಜೀವನ ನಿನ್ನ ಹಣೆಯಲ್ಲಿ ಬರೆದಿದ್ರೆ, ಪ್ರಾರಬ್ಧದಲ್ಲಿ ಬಂದಿದ್ರೆ ಎಂಜಾಯ್ it, ಬೇಡ ಅಂತ ಹೇಳ್ತಾ ಇಲ್ಲ. ಆದ್ರೆ ಗೊತ್ತಿರ್ಲಿ, ಇದು ನನಗೆ ಶಾಶ್ವತ ಅಂತ ಅನ್ಕೋಬೇಡ. ಗೊತ್ತಿರ್ಬೇಕು, ಇದು ಭಗವಂತನ ಕೊಡುಗೆ, ನನಗೆ ಕೊಟ್ಟಿದ್ದಾನೆ, ನನಗೆ ತಗೊಂಡು ಹೋಗೋಕ್ಕಾಗಲ್ಲ, ನಾನಿದನ್ನ ಇಲ್ಲೇ ಬಿಟ್ಟು ಹೋಗ್ಬೇಕು, ಹೋಗುವಾಗ ಏನನ್ನು ತಗೊಂಡು ಹೋಗಕ್ಕಾಗಲ್ಲ ಅನ್ನೋದು ಗೊತ್ತಾಗ್ಬೇಕು.
ಅಲೆಕ್ಸಾಂಡರ್ ಬೋನೋಪಾರ್ಟೆ ಇಡೀ ವಿಶ್ವವನ್ನೇ ಗೆಲ್ತಾನೆ, ಅರ್ಧ ವಿಶ್ವವನ್ನೇ, ಅರ್ಧ ಪ್ರಪಂಚವನ್ನೇ ಗೆಲ್ತಾನೆ. ಕೊನೆಗೆ ಅವನೊಂದು ಮಾತು ಹೇಳ್ತಾನೆ, ನಾನು ಸಾಯುವಾಗ ಸತ್ತ ಮೇಲೆ, ಅವರು ಕ್ರಿಶ್ಚಿಯನ್ಸು ಆ ಬಾಕ್ಸಲ್ಲಿಟ್ಟು ಕರ್ಕೊಂಡು ಹೋಗ್ತಾರಲ್ಲ, ಆಗ ಅವನು ಹೇಳ್ತಾನೆ, ಎರಡೂ ಕಡೆ ಬಾಕ್ಸಿನ ಎರಡೂ ಕಡೆ ಆ ಶವವನ್ನು ತಗೊಂಡು ಹೋಗೋ ಎರಡೂ ಪೆಟ್ಟಿಗೆ ಎರಡೂ ಕಡೆ ತೂತವನ್ನು ಮಾಡಿ ನನ್ನ ಕೈಯನ್ನು ಹೊರಕ್ಕೆ ಹಾಕಿ, ಮತ್ತೆ ನನ್ನ ಶವವನ್ನು ಪ್ರಪಂಚದ ಅತ್ಯುತ್ತಮವಾದಂತಹ ಶ್ರೇಷ್ಠರಾದಂತಹ ಡಾಕ್ಟರ್ಗಳು ಮತ್ತು ಸರ್ಜನ್ಗಳು ಹೊತ್ಕೊಂಡು ಹೋಗಲಿ, ಮತ್ತು ನನ್ನ ಹೆಣವನ್ನು ತಗೊಂಡು ಹೋಗುವಾಗ ದಾರಿ ಉದ್ದಕ್ಕೂ ಹಣದ ಹಾಸಿ ಆ ಹಣದ ರಾಶಿಯ ಮೇಲೆ ನನ್ನನ್ನು ಕರ್ಕೊಂಡು ಹೋಗಿ. ಕೇಳ್ತಾರೆ ಅಲೆಕ್ಸಾಂಡರ್ನ, ಯಾಕೆ ಹೀಗೆ ಹೇಳಿದ್ರಿ ಅಂತ. ಅವನು ಹೇಳ್ತಾನೆ, ಜಗತ್ತಿನ ಜನತೆಗೆ ಗೊತ್ತಾಗಬೇಕು, ಅಲೆಕ್ಸಾಂಡರ್ ಹೋಗುವಾಗ ಏನೂ ತಗೊಂಡು ಹೋಗೋಕ್ಕಾಗ್ಲಿಲ್ಲ. ಸತ್ಯ ಅದೇ. ಅರ್ಧ ವಿಶ್ವವನ್ನೇ ಗೆದ್ದಂಥ ಅಲೆಕ್ಸಾಂಡರ್ ಕೂಡ ತಗೊಂಡು ಹೋಗುವಾಗ ಏನೂ ತಗೊಂಡು ಹೋಗ್ಲಿಲ್ಲ. ಡಾಕ್ಟರ್ಗಳು ಸರ್ಜನ್ ಯಾಕೆ? ಜನಕ್ಕೆ ಗೊತ್ತಾಗಬೇಕು, ಯಾವ ಡಾಕ್ಟರ್ ಆ್ಯಂಡ್ ಸರ್ಜನ್ ಕೂಡ ನನ್ನನ್ನು ಪರ್ಮನೆಂಟ್ ಆಗಿ ಇಲ್ಲಿ ಇರಿಸೋಕ್ಕೆ ಮಾಡ್ಸೋಕ್ಕೆ ಸಾಧ್ಯ ಇಲ್ಲ. ಅಷ್ಟೇ. ತಾತ್ಕಾಲಿಕವಾಗಿ ಒಂದು ಔಷಧ ಇದು ಮಾಡಬೇಡ ಅಂತಲ್ಲ, ಮಾಡ್ಬೋದು, ಮಾಡ್ತಾರೆ. ಎಲ್ಲ ಡಾಕ್ಟ್ರು ಮನೆಯಲ್ಲಿ ಎಲ್ಲ ಹೇಳಿದ್ಮೇಲೆ ಏನು ಕೊನೆಗೆ ದೈವೇಚ್ಛೆ ಅಂತಲೇ ಹೇಳೋದು. ಮೂರನೇದು, ಹಣದ ದಾರಿಯಲ್ಲಿ ನನ್ನ ಹೆಣವನ್ನು ತಗೊಂಡು ಹೋಗಿ ಅಂದ್ರೆ ಅರ್ಥ ಗೊತ್ತಾಗತ್ತೆ, ಯಾವ ಸಂಪತ್ತು ಕೂಡ ನಮ್ಮ ಜೊತೆಗೆ ಬರಲ್ಲ ಅಂತ. ಈ ಕನಿಷ್ಠ ಜ್ಞಾನ ನಮ್ಮ ಜೀವನದಲ್ಲಿ, ನಮ್ಮ ಹೃದಯದಲ್ಲಿ ಹೊಕ್ಕಾಗ ಜೀವನ ಏನು ಅಂತ ಅರ್ಥ ಆಗತ್ತೆ ಅಷ್ಟೆ. ಇನ್ನೇನು ಆಧ್ಯಾತ್ಮಿಕತೆಯಿಂದ ಕೂತ್ಕೊಂಡು ಹಿಮಾಲಯಕ್ಕೆ ಹೋಗಿ ಕೂತ್ಕೊಂಡು ತಪಸ್ಸೇ ಮಾಡಬೇಕು ಅಂತಲ್ಲ, ನಿತ್ಯ ಜೀವನದಲ್ಲಿ ನಮಗೆ ಸತ್ಯ ಗೊತ್ತಾಗಬೇಕು. ನಾನಿರೋನಲ್ಲ, ನಾನಿಲ್ಲಿ ಬಂದಿರೋನೋ, ನಾನು ಹೋಗ್ತಾ ಇರೋನೋ, ನಾನು ಒಂದಲ್ಲ ಒಂದಿನ ಹೋಗಲೇಬೇಕು ಅನ್ನುವ ಸತ್ಯ ನಮಗೆ ಗೊತ್ತಾಗಬೇಕು. ಆ ಸತ್ಯದ ಅರಿವಿನಲ್ಲಿ ಈ ಜಗತ್ತು ಏನು ಅಂತ ಗೊತ್ತಾಗಬೇಕು. ಇದನ್ನು ಅನೇಕ ಎಲ್ಲ ಮಹಾತ್ಮರು ಹೇಳಿದ್ದಾರೆ. ಒಬ್ಬರು ಹೇಳಿದ್ದಾರೆ, ಇನ್ನೊಬ್ರು ಹೇಳಿದ್ದಾರೆ ಅಂತಲ್ಲ, ಎಲ್ಲ ಮಹಾತ್ಮರು ಹೇಳಿದ್ದಾರೆ. ಹೇಗಿರಬೇಕು ಜೀವನದಲ್ಲಿ, ಹ್ಯಾಂಗೆ ಇರಬೇಕು ಈ ಜನ್ಮದಲ್ಲಿ. ಹಕ್ಕಿ ಹಾರಿ ಬಂದು ಕೂತಂಗ, ಕಾಳು ಕಚ್ಚಿ ಹಾರಿ ಹೋದಂಗ. ಹಕ್ಕಿ ಬರುತ್ತೆ, ಕೂತ್ಕೊತ್ತೆ, ಕಾಳಿತ್ತು, ಕಾಳು ತಿನ್ನತ್ತೆ, ಹಾರೋಗತ್ತೆ ಅಷ್ಟೇ. ಮಕ್ಕಳು ಆಡಿ ಮನ ಕಟ್ಟಿದಂಗ, ಆಟ ಮುಗೀತೆಂದು ಮಕ್ಕಳು ಹೊರಟಂಗ, ಹ್ಯಾಂಗೆ ಇರಬೇಕು, ಹಾಗಿರ್ಬೇಕು ಜಗತ್ತಿನಲ್ಲಿ. ಬಂದಿದ್ದೀವಿ, ಇಲ್ಲ ಅಂತಲ್ಲ, ನೊಂದ್ಕೋಬಾರ್ದು, ಸಂತೋಷವಾಗಿರ್ಬೇಕು. ನಮ್ಮ ಸ್ವಾಮಿ ವಿರಜಾನಂದ್ರ ಒಂದು ಮಾತು ಹೇಳೋರು. ಅವರು ಕೆಲವು ಕಾಲ ಒಂದು ಸೇವಾ ಶಾಲೆಯಲ್ಲಿ ಉಪನ್ಯಾಸಕರಾಗಿದ್ದರು, ಮಕ್ಕಳ ಜೊತೆ ಇರಬೇಕು ಅಂತ. ಮಕ್ಕಳನ್ನೆಲ್ಲವ ಪ್ರವಾಸ ಕರ್ಕೊಂಡು ಹೋಗಿದ್ರು. ಸಮುದ್ರದ ದಡದ ಮೇಲೆ ಮಕ್ಕಳನ್ನೆಲ್ಲ ಬಿಟ್ಟರು.
ಮಕ್ಕಳೆಲ್ಲವ ಸಮುದ್ರದಲ್ಲಿ ಅಲ್ಲೆಲ್ಲ ಆಟ ಆಡಿ ಕೊನೆಗೆ ಮೇಲ್ಗಡೆ ಸ್ವಲ್ಪ ದಡಕ್ಕೆ ಬಂದು ಕಪ್ಪೆಗೂಡು ಅಂತ ಕಟ್ತಾರೆ. ಆ ಕಟ್ಟೆ ಅಲ್ಲೇ ತನ್ನ ಮನೆ, ಇದು ನನ್ನ ಮನೆ, ಇದು ನಿನ್ನ ಮನೆ, ಅದಕ್ಕೊಂದು ಕಾಂಪೌಂಡು ಏನೇನೋ ಮಾಡಿದ್ವು. ಹಾ, ನಿನ್ನ ಮನೆಗಿಂತ ನನ್ನ ಮನೆ ಚೆನ್ನಾಗಿದೆ ಅಂತೆಲ್ಲ ಮಾಡಿದ್ವು. ಆಟ ಆಡ್ತಾ ಇದ್ವು ಸಂತೋಷವಾಗಿ. ಮೇಲ್ಗಡೆಯಿಂದ ಸೀಟಿ ಊದಿದ್ರು ಮೇಷ್ಟ್ರು, ಬನ್ನಿ ಟೈಮ್ ಆಯಿತು ಅಂಥೇಳಿ. ಯಾವ ಮಕ್ಕಳು ಇದು ನನ್ನ ಮನೆ ಅಂತ ಸಂತೋಷವಾಗಿ ಮನೆಗಳನ್ನೆಲ್ಲ ಮರಳಲ್ಲಿ ಕಟ್ಕೊಂಡು ಆಡ್ತಾ ಇದ್ವೋ, ಅದೇ ಮಕ್ಕಳು ತಮ್ಮ ಕಾಲಿಂದಲೇ ಅದನ್ನೆಲ್ಲ ತುಳಿದು ಹೋ ಅಂತ ಕಿರ್ಚ್ಕೊಂಡು ಓಡೋದು. ಇಷ್ಟೇ ಜೀವನ, ಇಷ್ಟೇ ಜೀವನ. <laughs> ಕಟ್ಟಬಾರ್ದಲ್ಲ, ಗೊತ್ತಾಗತ್ತೆ, ಆದರೆ ಇರಬೇಕು, ಎಲ್ಲವನ್ನು ಅನುಭವಿಸ್ಬೇಕು. ನಮ್ಮ ಉಪನಿಷತ್ತು ಪ್ರಸ್ಥಾನತ್ರಯಗಳು ಯಾವುದು ನಿನ್ನನ್ನು ಅನುಭವಿಸ್ಬೇಡ ಅಂತ ಹೇಳಲ್ಲ, ಆದರೆ ಸತ್ಯವನ್ನು ತಿಳ್ಕೊಂಡು ಅನುಭವಿಸು ಅಂತ ಹೇಳುತ್ತೆ. ಕಟ್ಟ ಕಡೆಯ ಸತ್ಯ ಏನು ಗೊತ್ತಾ ಮಗು? ನೀನಿರು, ಚೆನ್ನಾಗಿರು, ನಗನಗ್ತಾ ಇರು. ಆ ಪರಮಾತ್ಮ, ಆ ಜಗನ್ಮಾತೆ ನಿನಗೇನು ಕೊಟ್ಟಿದ್ದಾಳೆ ಎಲ್ಲವನ್ನೂ ಅನುಭವಿಸು. ಆದರೆ ನಿನಗೆ ಗೊತ್ತಿರಲಿ, ಇದಾವುದು ನನ್ನದಲ್ಲ. ಇಷ್ಟೇ, ಇದೇ ಆಧ್ಯಾತ್ಮ ಅಂದರೆ. ಬಿಟ್ಟೋಗೋದಲ್ಲ ಆಧ್ಯಾತ್ಮ ಅಂದರೆ, <laughs> ಬಿಟ್ಟು ಹೋಗೋದಲ್ಲ ಆಧ್ಯಾತ್ಮ. ತುಂಬ ತಪ್ಪು ತಿಳುವಳಿಕೆ. ಆಧ್ಯಾತ್ಮ ಅಂದರೆ ಬಿಟ್ಟು ಹೋಗ್ಬೇಕು, ಬಿಟ್ಟು ಏನು ಬಿಟ್ಟು ಹೋಗ್ತೀಯಾ? ಗಾಳಿ, ಉಸಿರಾಡೋದು ಗಾಳಿ ಬಿಟ್ಟು ಹೋಗ್ತೀಯಾ? ಕುಡಿಯೋ ನೀರು ಬಿಟ್ಟು ಹೋಗ್ತೀಯಾ? ಅನ್ನ ಬಿಟ್ಟು ಹೋಗ್ತೀಯಾ? ಹಾಗಲ್ಲ. ಬಿಡಬೇಕಾದ್ದು ಏನು ಅಂದರೆ ನಾನು ನನ್ನದು ಅನ್ನುವ ಭಾವ, ಅಹಂಕಾರ ಮಮಕಾರಗಳು. ಅಯ್ಯೋ, ಈ ದೇಹ ನಾನು, ಎಲ್ಲ ನಾನು, ಈ ಮನೇ ನಂದು, <laughs> ಈ ದೇಹ ನಾನು. ಹೌದು, ಮೆರಿತಾ ಇದ್ದಿದ್ದೇನು ಈ ದೇಹ? ಒಂದು ಸ್ವಲ್ಪ ವಯಸ್ಸಾದ ತಕ್ಷಣ ಅದಕ್ಕೆ ಬಣ್ಣ ಕಟ್ಟಿದ್ದೇನು, ತಲೆಗೊಂದು ಬಣ್ಣ ಹಾಕಿದ್ದೇನು, ಮೇಕಪ್ ಮಾಡಿದ್ದೇನು, ಎಲ್ಲ ಆಯಿತು. ಒಂದು ಸರಿ ಉಸಿರು ನಿಂತ್ಕೊಂತು, ಹೆಸರಿಡ್ದು ಕರಲ್ಲ, ಶವನ ಆಚೆಗೆ ಹಾಕಿ ಅಂತಾರೆ. ಉಸಿರಾಡುವಾಗ ಶಿವ, ಉಸಿರು ನಿಂತೋದ್ಮೇಲೆ ಯಾರೇ ಆದರೂ ಅಷ್ಟೇ ಅದು ಶವವಾಗ್ಬಿಡತ್ತೆ. ಹಾಗಾಗಿ ಇರುವಾಗ ಜೀವನದಲ್ಲಿ ನಗನಗ್ತಾ ಇರಬೇಕು, ಸತ್ಯವನ್ನು ತಿಳಿದು ನಗನಗ್ತಾ ಇರಬೇಕು. ಹಾಗೆ ನಾವು ಸತ್ಯವನ್ನ ತಿಳಿದು ನಗನಗ್ತಾ ಇದ್ರೆ ಅದೇ ನಿಜವಾದಂಥ ಜೀವನ. ಆ ನಿಜ ಜೀವನವನ್ನ ನಡೆಸಬೇಕು ಅಂತಾನೆ ಮನುಷ್ಯವನ್ನ ಜನ್ಮವನ್ನ ಪಡ್ಕೊಂಬಂದಿರ್ತಕ್ಕಂಥದ್ದು. ಇಷ್ಟೇ ಆಧ್ಯಾತ್ಮಿಕತೆ ಅಂದ್ರೆ, ಇನ್ನೇನೂ ಅಲ್ಲ. <laughs> ಏನೇನೋ ಮಾಡಿ ನಾನೇನೋ ಮಾಡಿದೆ ಅನ್ನೋದೇನೂ ಅಲ್ಲ. ಆಧ್ಯಾತ್ಮಿಕತೆ ಅಂದ್ರೆ ಇಷ್ಟೇ. ನಾವೆಲ್ಲರೂ ಕೂಡ <laughs> ಇರಬೇಕು, ಆನಂದವಾಗಿರ್ಬೇಕು. ಯಾಕೆ ಆನಂದವಾಗಿರ್ಬೇಕು? ಸೃಷ್ಟಿಯೇ ಆನಂದಮಯ. ಈ ಜಗತ್ತು ಆನಂದಮಯವಾದ ಜಗತ್ತು. ಇಲ್ಲಿ ಅಳುಕ್ಕಲ್ಲ ನಾವು ಬಂದಿರೋದು, ಗೋಳು ಕರಿಯಕ್ಕೆ ಬಂದಿಲ್ಲ. ನಮಗೇನು ಪ್ರಾಪ್ತವಾಗಿದೆ ಅದನ್ನು ಅನುಭವಿಸಿ ಆನಂದವಾಗಿರು. ಆದರೆ ಅನುಭವಿಸುವಾಗ ನಿನಗೆ ಗೊತ್ತಿರಲಿ, ಇದಾವುದು ನನ್ನದಲ್ಲ. ಇಷ್ಟೇ ಆಧ್ಯಾತ್ಮ ಅಂತ. <laughs> ಆಗ್ಲಿ ಮಗಳೇ. Jai Srimatha, Jai Srimatha, Jai Srimatha.